Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಂಬಾ ಮಳೆ ಚಳಿ ಆಗ್ಬಿಟ್ಟಿದೆ. ಅದಕ್ಕೆ ಬೆಳಗಿನ ಸಾಂಬಾರಿತ್ತು, ಅದಕ್ಕೋಸ್ಕರ ಈಗ ನುಗ್ಗೆಕಾಯಿ ನುಗ್ಗೆ ಸೊಪ್ಪಿನ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಿದ್ದೀನಿ. ಬನ್ನಿ, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಮಳೆ ಅಂತೂ ಬೆಳಗಿನಿಂದ ಸಿಕ್ಕಾಪಟ್ಟೆ ಮಳೆ, ವಿಡಿಯೋ ಎಲ್ಲ ಏನೂ ಮಾಡಲಿಲ್ಲ, ವ್ಲಾಗ್ಸ್ ಕೂಡ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಚಳಿ ಇದೆ. ಅದಕ್ಕೋಸ್ಕರ ಈಗ ನೈಟು ವ್ಲಾಗ್ ಮಾಡ್ತಾಯಿದ್ದೆ, ನೈಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಬೋಂಡ ಮಾಡೋಣ ಅಂತೇಳಿ ಕಲಿಸ್ತಾಯಿದ್ದೆ. ಈಗ ಏಳು ಗಂಟೆ ಟೈಮ್, ಸೆವೆನ್ ಓ ಕ್ಲಾಕ್. ಈಗ ಈಗ ನಾನು ಅಡುಗೆ ಮಾಡ್ತಾಯಿರೋಂಥದ್ದು. ಸಾಂಬಾರೆಲ್ಲ ಇದೆ, ಇನ್ನೇನು ಮುದ್ದೆ ಮತ್ತು ರೈಸ್ ಮಾಡಬೇಕು, ಆ ಜೊತೆಗೆ ಸ್ವಲ್ಪ ಬೋಂಡ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಚಳಿಗೆ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಷ್ಟು ಮಳೆ ಬೀಳ್ತಾಯಿದೆ ಮತ್ತು ತುಂಬಾ ಚಳಿ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ನಿನ್ನೆಯಿಂದ ಕಂಟಿನ್ಯೂಸ್ ಆಗಿ ಮಳೆ, ಮೂರು ದಿವಸ ಚಳಿ ಅಂತೇಳಿದ್ದಾರೆ. ಆಲ್ರೆಡಿ ಸ್ಯಾಟರ್ಡೆ, ಸಂಡೇ, ಇವತ್ತು ಮಂಡೇ, ತ್ರೀ ಡೇಸ್ ಹಾಗೆ ಹೋಯಿತು. ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿದೆ. ಮತ್ತು ಎಷ್ಟು ದಿವಸ ಅಂತ ಗೊತ್ತಿಲ್ಲ, ನೋಡೋಣ. ನಾಳೆ ಮಂಗಳವಾರ, ಇವತ್ತು ಮಕ್ಕಳಿಗೆಲ್ಲ ರಜೆ ಇದೆ, ನಾಳೆ ಏನಾದರೂ ಸೇಫ್ಟಿ ಕೊಡುತ್ತಂತ ನೋಡೋಣ. ಬನ್ನಿ, ಈಗ ಬೋಂಡ ಮಾಡೋದು ಯಾವ ಥರ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಹೊಸರು, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ನೋಡ್ಸ್ಕೊಂಬರ್ತಾರೆ. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ಸ್ಮಾಲ್ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ಜಾಯ್ನ್ ಆಗಿದ್ದೆ ನೋಡಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡೋಣ ಈ ವಿಡಿಯೋನ.
ಹಾಲು ಕರೆದು ಡೈರಿಗೆ ಹಾಲೆಲ್ಲ ಹಾಕಾಯಿತು. ಹಾಕಾದ್ಮೇಲೆ ಈಗ ಹಸ್ಬೆಂಡ್ ಹೋಗಿ ನುಗ್ಗೆ ಸೊಪ್ಪು ತೊಗೊಂಡು ಬಂದು ಕೊಟ್ಟರು. ಈಗ ನುಗ್ಗೆ ಸೊಪ್ಪು ಬೋಂಡ ಮಾಡೋಣ ಅಂತೇಳಿ ಈಗ ಸೊಪ್ಪು ಸೊಪ್ಪನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ನುಗ್ಗೆ ಸೊಪ್ಪಿದೆ, ಬಲ್ತಿದೆ ಸ್ವಲ್ಪ, ಎಳ್ಸು ಎಲ್ಲ ಮಿಕ್ಸ್ ಆಗಿರುವಂಥ ಸೊಪ್ಪು ಇದು. ಈಗ ನುಗ್ಗೆ ಸೊಪ್ಪು ತೊಗೊಂಡ್ರೆ ಇಷ್ಟು ಸೊಪ್ಪು ತೊಗೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ಈಗ ನಾನು ಬಂದು ಸ ಒಂದೊಂದು ರೆಕ್ಕೆ ಎಲ್ಲ ಬಿಡಿಸ್ಬೇಕಲ್ಲ, ಈ ಸೊಪ್ಪನ್ನು ಬಿಡಿಸೋದು ಸ್ವಲ್ಪ ಲೇಟ್ ಆಗುತ್ತೆ. ಆ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಎಲ್ಲ ಬಿಡಿಸಿ ರೆಡಿ ಮಾಡ್ತಾಯಿದ್ದೀನಿ. ಈಗ ನಾನು ಸೊಪ್ಪೆಲ್ಲ ಬಿಡಿಸಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಇದಕ್ಕೆ ವಾಟರೆಲ್ಲ ಹಾಕಿ ತೊಳ್ಕೊಳ್ಳೋಣ. ಸೊಪ್ಪು ಎಲ್ಲ ಬಿಡಿಸಿ ಕ್ಲೀನ್ ಎಲ್ಲ ಆದಮೇಲೆ ಈಗ ವಾಟರ್ನ ಹಾಕೊಂಡು ತೊಳ್ಕೊತಾ ಇದ್ದೀನಿ. ಇದರಲ್ಲಿ ಮಣ್ಣು ಆ ಥರ ಏನಿದೆ, ಏನಾದರೂ ಡಸ್ಟ್ ಆ ಥರ ಇರುತ್ತೆ, ಹಾಗಾಗಿ ಒಂದು ಟೂ ಟೈಮ್ಸ್ ನೀರಲ್ಲಿ ತೊಳ್ಕೊಂಡ್ರೆ ಆಯಿತು. ಈಗ ನೀಟಾಗಿ ತೊಳ್ಕೊತಾ ಇದ್ದೀನಿ ನಾನು ಸೊಪ್ಪನ್ನು. ಈ ಥರ ನೋಡಿ ತೊಳೆದು ಒಂದು ಸೈಡಿಗೆ ಎತ್ತಿಟ್ಕೊತೀನಿ. ಇದಕ್ಕೆ ಇನ್ನೇನೆಲ್ಲ ಬೇಕು, ಬೋಂಡಕ್ಕೆ ಏನೆಲ್ಲ ಬೇಕು ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಈಗ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ತೊಗೊಂಡಿದ್ದೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೆ. ಈರುಳ್ಳಿ ನೀಟಾಗಿ ಎಲ್ಲ ಮಿಕ್ಸ್ ಎಲ್ಲ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನು ತೊಳೆದೆಲ್ಲ ಸೈಡಿಗೆ ಇಟ್ಕೊಂಡಿದ್ನಲ್ವ, ಈಗ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕ್ಕೊಂಡು ಈಗ ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಇವೆರಡನ್ನು ಇದರಲ್ಲಿ ಹಾಕ್ಕೊತಾ ಇರೋಂಥ ಈರುಳ್ಳಿಗೆ ಹಾಕ್ಕೊತಾ ಇದ್ದೀನಿ. ತುಂಬಾ ಫ್ರೆಶ್ ಆಗಿತ್ತು ಸೊಪ್ಪು ಎಲ್ಲ, ನುಗ್ಗೆ ಸೊಪ್ಪು ಎಲ್ಲನೂ ಆ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನುಗ್ಗೆ ಸೊಪ್ಪು ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಎಲ್ಲ ಫ್ರೆಶ್ ಆಗಿರೋಂಥ ಸೊಪ್ಪು ತೊಗೊಂಡು ಬಂದಿದ್ದಂಥದ್ದು. ಈಗ ಅದನ್ನು ಕೂಡ ನಾನು ಈರುಳ್ಳಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋ ಆದಮೇಲೆ ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ನಮ್ಮ ಮನೆಯಲ್ಲಿ ಹಣ್ಣು ಹಸಿ ಮೆಣಸಿನ್ಕಾಯಿ ಇದ್ದಿಲ್ಲ, ಆ ಕಾರಣಕ್ಕೆ ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೆ. ಈಗ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಂದು ಕಡಲೆ ಹಿಟ್ಟು ತೊಗೊತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ನಮಗೆ ಎಷ್ಟು ಬೇಕು, ಮನೆಯಲ್ಲಿ ನಾವು ಎಷ್ಟು ಜನ ಇದ್ದೀವಿ ಅಂತೇಳ್ಬಿಟ್ಟು ನೋಡಿಕೊಂಡು ಕಡಲೆ ಹಿಟ್ಟನ್ನು ಹಾಕ್ಕೊಬೋದು. ನಾನು ಸ್ವಲ್ಪನೇ ಮಾಡ್ತಾಯಿರೋದು ಕಾರಣಕ್ಕೆ ಒಂದು ಕಾಲು ಕೆ ಜಿ ಕೂಡ ಇಲ್ಲ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಆ ಕಾರಣಕ್ಕೆ ಒಂದು ಕಪ್ ಆಗ್ಬೋದು ಕಡಲೆ ಹಿಟ್ಟು ಅಷ್ಟನ್ನು ನಾನು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಮೈದಾ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮೈದಾ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ ಬೋಂಡ. ಆ ಕಾರಣಕ್ಕೆ ನಾನು ಸ್ವಲ್ಪ ಮೈದಾ ತೊಗೊಂಡಿದ್ದೀನಿ. ಒಂದು ಒಂದೆರಡು ಮೂರು ಸ್ಪೂನ್, ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊತಿದ್ದೀನಿ. ಸ್ವಲ್ಪ ಕಮ್ಮಿ ಇದೆ ಅಂತ ಅನಿಸ್ತು, ಆ ಕಾರಣಕ್ಕೆ ಇನ್ನು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ವಾಟರನ್ನು ಹಾಕ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ವಾಟರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹೋಗೋಣ. ಬೋಂಡ ಯಾವ ಥರ ಅದಕ್ಕೆ ಬೇಕು ಅನಿಸುತ್ತೆ ಅಷ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದೆಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಾಯಿತು. ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಸ್ವಲ್ಪ ವಾಟರನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗ್ತೀನಿ. ಇನ್ನೆಲ್ಲ ಮಿಕ್ಸ್ ಎಲ್ಲ ಮಾಡಿಟ್ಟೆ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಲಿ ಅಂತ ಹೇಳಿ ಎತ್ತಿಟ್ಟಿದ್ದೆ. ಅಷ್ಟರಲ್ಲಿ ಬಾಣಲೆ ಇಟ್ಟು ಬಾಣಲೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕಾಯ್ತಾ ಇರಲಿ, ಅಷ್ಟರಲ್ಲಿ ಅದು ಕೂಡ ನೆನೆಯುತ್ತೆ. ಸ್ವಲ್ಪ ಸೋಡಾವನ್ನು ಹಾಕ್ಕೊಂಡೆ, ಅದನ್ನು ತೋರಿಸಲಿಲ್ಲ, ಮಿಸ್ ಮರ್ತೋಯ್ತು. ಹಾಗಾಗಿ ಒಂದು ಚಿಟಿಕೆ ಆಗೋಷ್ಟು ಸೋಡಾವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಎಲ್ಲ ಆಯಿತು. ಈಗ ನೋಡಿ ಬೋಂಡಾನ ಬಿಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಾದ್ಮೇಲಂತೂ ಬೋಂಡ ಎಷ್ಟು ಚೆನ್ನಾಗಿ ಇದಾಗ್ತಾಯಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಘಮನೂ ಅಷ್ಟೇ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಆ ನುಗ್ಗೆ ಸೊಪ್ಪಿನ ಘಮ ಎಲ್ಲನೂ ಅಷ್ಟೇ, ತಿನ್ನಬೇಕಾದ್ರೂ ಅಷ್ಟೇ ತುಂಬಾ ಚೆನ್ನಾಗಿತ್ತು ಟೇಸ್ಟು ಎಲ್ಲನೂ ಅಷ್ಟೇ. ಈಗ ನೋಡ್ತಾ ಇರ್ಬೋದು ಗೋಲ್ಡನ್ ಬ್ರೌನ್ ಬರೋ ತನಕ ನಾನೀಗ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಒಂದು ಒಬ್ಬೆ ತೆಗೆದು ನೆಕ್ಸ್ಟ್ ಇನ್ನೊಂದು ಒಬ್ಬೆ ಹಾಕಿದೆ. ಈಗ ಇದು ಕೂಡ ಅಷ್ಟೇ ಬೇಯಿಸ್ತಾ ಇರೋವಂಥದ್ದು. ಚೆನ್ನಾಗಿತ್ತು ಟೇಸ್ಟ್. ನೋಡೋಣ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ತೆಗೆದುಬಿಟ್ಟೆ. ತೆಗೆದು ಈಗ ಬೇರೆ ಮತ್ತೆ ಹಾಕಿದ್ದೀನಿ. ಅದು ಕೂಡ ಈಗ ಎಣ್ಣೆಯಲ್ಲಿ ಕರಿತಾ ಇರಬೇಕಾದ್ರೆ ನೋಡಿ ಈ ಥರ ಕಾಣ್ತಾ ಇದೆ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗೆಲ್ಲ ಬಂದಿತ್ತು. ಈಗ ನೋಡಿ ಗೋಲ್ಡನ್ ಬ್ರೌನ್ ಕಲರ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಎಣ್ಣೆನೂ ಕೂಡ ತುಂಬಾ ಎಳ್ಕೊಂಡಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಸೋಡಾ ಎಲ್ಲ ಜಾಸ್ತಿ ಹಾಕಿದಾಗ ಏನಾಗುತ್ತೆ, ಎಣ್ಣೆ ಎಲ್ಲ ಜಾಸ್ತಿ ಖಾಲಿ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಣ್ಣೆ ನಾನು ಸ್ವಲ್ಪನೇ ಹಾಕಿರೋಂಥದ್ದು, ಸ್ವಲ್ಪ ಹಾಕಿರೋಂಥ ಎಣ್ಣೆ ಕೂಡ ಹಾಗೇ ಇತ್ತು ಅಂತ ಎಣ್ಣೆ ಎಲ್ಲನೂ ವೇಸ್ಟ್ ಎಲ್ಲ ಆಗಲಿಲ್ಲ. ಮತ್ತು ತುಂಬಾ ಚೆನ್ನಾಗಿ ಬಂತು ಬೋಂಡ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಈಗ ಬೇಯಿಸಿರೋಂಥದ್ದು. ನೋಡಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಇನ್ನು ತಿನ್ನಬೇಕಾದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಘಮ ಘಮ ಅಂತ ಬೋಂಡ ಇನ್ನೇನು ರೆಡಿ ಆಯಿತು. ನೋಡಿ ಇವತ್ತು ನಾನು ಮಾಡಿರುವಂಥ ಬೋಂಡ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಈ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು ಬೋಂಡ ಅಂತೂ. ಹಸ್ಬೆಂಡು ತುಂಬ ಚೆನ್ನಾಗಿದೆ ಅಂತೇಳಿ ಹಸ್ಬೆಂಡು ಮಗಳು ಇರ್ಬೋದು ಎಲ್ಲನೂ ಅಷ್ಟೇ ತಿಂದು ಖಾಲಿ ಮಾಡಿದ್ರು ಬೇಗನೆ.
ಮತ್ತು ನಾವು ಕೂಡ ಊಟ ಮಾಡೋಣ ಅಂತೇಳಿ ಊಟ ಇಟ್ಕೊಬಂದೆ. ಬೋಂಡ ಎಲ್ಲ ಮಾಡಿ ಮುಗಿಸಿ ನಾನು ಕೂಡ ಊಟ ಮಾಡೋಣ ಅಂತೇಳಿ ಊಟ ಇಟ್ಕೊಬಂದೆ. ಮಾರ್ನಿಂಗು ಬಸ್ಸಾರು ಮಾಡಿದ್ದೆ, ಅದಕ್ಕೆ ಪಲ್ಯ ಖಾಲಿ ಆಗಿತ್ತು, ಅದಕ್ಕೆ ನೈಟ್ಗೆ ಬೋಂಡಾನ ನಾನು ಮಾಡಿರೋಂಥದ್ದು. ಈಗ ಮುದ್ದೆನೂ ರೆಡಿ ಆಯಿತು. ನಾವು ರೈಸ್ ಏನು ಹಾಕಿರಲಿಲ್ಲ, ಹಾಗೆ ಹಾಗೆ ಮುದ್ದೆ ಮಾಡಿದ್ದಕ್ಕೋಸ್ಕರ ಕಲರ್ ಆ ಥರ ಕಾಣ್ತಾ ಇದೆ ಅಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ.